ಪ್ರೆಸ್ ಮೀಟ್ ಎದುರಿಸೋ ಧೈರ್ಯ ಇಲ್ವಾ ಪ್ರಧಾನಿಗೆ?
ಒಂದು ಪ್ರೆಸ್ ಕಾನ್ಫರೆನ್ಸ್ ಎದುರಿಸೋ ಧೈರ್ಯ ಇಲ್ಲ, ಪಾರ್ಲಿಮೆಂಟ್ ನಲ್ಲಿ ಉತ್ತರ ಕೊಡೋ ಧೈರ್ಯ ಇಲ್ಲ, ಬರೇ ಮನ್ ಕಿ ಬಾತ್, ಮೋನೋಲಾಗ್ಸ್ ಅಷ್ಟೇ.
ಎಲ್ಲೆಲ್ಲಿ ಕೆಟ್ಟ ಹೆಸರು ಬರುತ್ತೆ ಅಲ್ಲಿಗೆ ಮೋದಿ ಹೋಗಲ್ಲ.
ಪ್ರೆಸ್ ಮೀಟ್ ಮಾಡೋಕ್ಕೂ ಇವರಿಗೆ ಸಾಮರ್ಥ್ಯ ಇಲ್ಲ. ಯಾಕಂದ್ರೆ ನೀವೆಲ್ಲ ಕಷ್ಟದ ಪ್ರಶ್ನೆಗಳು ಕೇಳ್ತೀರಲ್ಲ, ಅದಕ್ಕೆ ಇವರು ಎಲ್ಲಿ ಅವರಿಗೆ ಇಮೇಜ್ ಡ್ಯಾಮೇಜ್ ಆಗುತ್ತೆ, ಎಲ್ಲಿ ಅವ್ರಿಗೆ ಕೆಟ್ಟ ಹೆಸರು ಬರೋ ಸಾಧ್ಯತೆ ಇರ್ತದೆ, ಅಲ್ಲಿ ಹೋಗೋದಿಲ್ಲ ಇವರು.
ಬಾಯ್ಕಟ್ ಅಮೆರಿಕ, ಬಾಯ್ಕಟ್ ಟ್ರಂಪ್ ಮಾಡ್ತಾರ?
ನಮ್ಮ ವಿದೇಶಾಂಗ ನೀತಿ ಏನಿದೆ ಅದು ತೀರ್ಮಾನ ತಗೋತಾ ಇರೋದು ಇವತ್ತು ನರೇಂದ್ರ ಮೋದಿ ಅವರ, ಡೊನಾಲ್ಡ್ ಟ್ರಂಪ್ ಅವರ.
ದೇಶದ ಸೇನೆ ವಿಚಾರದಲ್ಲಿ ರಾಜಕೀಯ ಮಾಡ್ತಿರೋದ್ಯಾರು?
ರಾಜಕೀಯ ಮಾಡಬಾರ್ದು, ರಾಜಕೀಯ ಮಾಡಬಾರ್ದು ಇದು ಈ ವಿಷಯಕ್ಕೆ ಅಂತ ಹೇಳ್ಬಿಟ್ಟು ಈ ತಿರಂಗ ಯಾತ್ರೆದು ಬೋರ್ಡ್ ನೋಡಿದೀರಾ? ಮೋದಿ ಅವರು ಆರ್ಮ್ಡ್ ಫೋರ್ಸಸ್ ಯೂನಿಫಾರ್ಮ್ ನಲ್ಲಿ ಇದ್ದಾರೆ.
ಬೆಂಕಿ ಬೆಂಕಿ ಅಂತ ಪ್ರಶ್ನೆಗಳನ್ನ ಸಚಿವ Priyank Kharge ಮೋದಿ ಸರ್ಕಾರದ ಮುಂದಿಟ್ಟಿದ್ದಾರೆ. ಇದ್ದಿದ್ದನ್ನ ಇದ್ದಂಗೆ ಹೇಳಿದ್ರೆ ಬಿಜೆಪಿ ನಾಯಕರು ಅದ್ಯಕ್ಕೆ ಇರುವೆ ಬಿಟ್ಕೊಂತಿದ್ದಾರೆ ಅನ್ನೋ ತರ ಆಡ್ತಿದ್ದಾರೆ. ಅದ್ಯಕ್ಕೆ ಗಂಭೀರ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕಾಗಿದೆ ಟಾಪಿಕ್ ಡೈವರ್ಟ್ ಮಾಡ್ತಿದ್ದಾರೆ ಅಂತೇಳಿ ಸಚಿವ Priyank Kharge ಬಿಜೆಪಿ ನಾಯಕರ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ ಸಚಿವ Priyank Kharge ಕೇಳಿದ ಬೆಂಕಿ ಪ್ರಶ್ನೆಗಳೇನು, ಆ ಪ್ರಶ್ನೆಗಳಲ್ಲಿ ಎಷ್ಟು ಸತ್ಯ ಇದೆ ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
Forget addressing the parliament, let the prime minister address a press conference first.
ಈ ದೇಶದ ಪ್ರಧಾನಮಂತ್ರಿಯವರು 11 ವರ್ಷ ಆಯ್ತು ಒಂದು ಪ್ರೆಸ್ ಮೀಟು ಮಾಡಲ್ಲ. ಅದು 8ನೇ ತಾರೀಕು ಆಗಿರ್ತಕ್ಕಂಥ ಪ್ರೆಸ್ ಮೀಟು 7ನೇ ತಾರೀಕು ರೆಕಾರ್ಡಿಂಗ್ ಆಗಿರ್ತಕ್ಕಂಥದ್ದು ಬರ್ತದೆ.
ಕೇಂದ್ರ ಸರ್ಕಾರ ಎಲ್ಲವನ್ನು ಕದ್ದು ಮುಚ್ಚಿ ಮಾಡ್ತಿದೆ. ಸೇನಾ ಕಾರ್ಯಾಚರಣೆಯನ್ನ ಬಿಜೆಪಿ ನಾಯಕರು ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಬಳಸಿಕೊಳ್ತಿದ್ದಾರೆ. Operation Sindhur ನಡೆಸಿದ ನಂತರ ಕೇಂದ್ರ ಸರ್ಕಾರ ಯಾವುದೇ ಸರಿಯಾದ ಮಾಹಿತಿ ಕೊಡ್ತಿಲ್ಲ. ಕೇಂದ್ರ ಸರ್ಕಾರ ಸಂಸತ್ ಅಧಿವೇಶನ ಕರೆದು ಚರ್ಚೆ ಮಾಡಲು ಹಿಂದೇಟು ಹಾಕ್ತಿದೆ. ಪಹಲ್ಗಮ್ ಉಗ್ರ ದಾಳಿಯ ಆ ನಾಲ್ವರು ಉಗ್ರರು ಏನಾದ್ರು? ಆಲ್ ಪಾರ್ಟಿ ಮೀಟಿಂಗ್ಗೆ ಮೋದಿ ಗೈರಾಗುತ್ತಿರೋದೇಕೆ? ಹೀಗೆ ಪುಂಖಾನುಪುಂಖವಾಗಿ ಸಚಿವ Priyank Kharge ಪ್ರಶ್ನೆಗಳನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ. ಹಾಗಾದ್ರೆ ಆ ಪ್ರಶ್ನೆಗಳೇನು ಅನ್ನೋದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಖರ್ಗೆ ಪ್ರಶ್ನೆ ನಂಬರ್ 1, ಆ ನಾಲ್ವರು ಆತಂಕವಾದಿಗಳು ಏನಾದ್ರು? ಪಹಲ್ಗಮ್ ಉಗ್ರ ದಾಳಿಯಲ್ಲಿ 26 ಮಂದಿ ಭಾರತೀಯ ಪ್ರವಾಸಿಗರನ್ನ ಕೊಂದಿದ್ರು. ಆದ್ರೆ ಆ ನಂತರ ಆ ಉಗ್ರ ಕೃತ್ಯವನ್ನ ನಡೆಸಿದ್ದು ನಾಲ್ವರು ಉಗ್ರರು ಅಂತೇಳಿ ರೇಖಾ ಚಿತ್ರವನ್ನ ಬಿಡಿಸಲಾಗಿತ್ತು. ಆದ್ರೆ ಇದುವರೆಗೂ ಆ ಉಗ್ರರು ಪಹಲ್ಗಾಮ್ನಿಂದ ಎಲ್ಲಿಗೆ ಕಾಲ್ಕಿತ್ತಿದ್ದಾರೆ ಅನ್ನೋ ಮಾಹಿತಿ ಇಲ್ಲ. ಅವರು ಸತ್ತಿದ್ದಾರಾ ಇಲ್ಲ ಬದುಕಿದ್ದಾರಾ ಅನ್ನೋ ಮ್ಯಾಟ್ರು ಯಾಕೆ ರಿವೀಲ್ ಆಗ್ತಿಲ್ಲ? ಅವರನ್ನ ಸಾಯಿಸದ ಹೊರತು ಪಹಲ್ಗಾಮ್ ಉಗ್ರ ದಾಳಿಗೆ ಭಾರತ ಅದೇಗೆ ಪ್ರತೀಕಾರ ತೀರಿಸಿಕೊಂಡಂತಾಗುತ್ತೆ ಅಂತೇಳಿ ಸಚಿವ Priyank Kharge ಗಂಭೀರ ಪ್ರಶ್ನೆ ಕೇಳಿದ್ದಾರೆ.
ಎಲ್ಲೋದ್ರು ಆತಂಕವಾದಿಗಳು? ಎಲ್ಲೋದ್ರು? Where are those four people? 250 kilometre ಒಳಗಡೆ ಬಂದು 26 ಜನವನ್ನ ಕೊಲೆ ಮಾಡಿ ಎಲ್ಲೋದ್ರು? ದೇಶದ ಒಳಗಡೆ ಬಂದ್ರ, ಹೊರಗಡೆ ಬಂದ್ರ? ಏನ್ ಅಷ್ಟು ಪೋರಸ್ ಇದೆಯಾ ನಮ್ಮ ಬಾರ್ಡರ್ಸ್?
ಎಲ್ಲೋದ್ರು ನಿಮ್ಮ ಅಜಿತ್ ದೋವಲ್, ಜೇಮ್ಸ್ ಬಾಂಡ್? ಎಲ್ಲೋದ್ರು ನಿಮ್ಮ ಅಮಿತ್ ಶಾ ಅವರು? ಅದ್ರ ಬಗ್ಗೆ ಯಾರಾದ್ರೂ ಕೇಳ್ತಾ ಇದಾರಾ ಸರ್? ಆ 4 ಜನ ಎಲ್ಲೋದ್ರು? ಏನ್ ಇಲ್ಲಿ ಕರ್ನಾಟಕಕ್ಕೆ ಬಂದ್ರ, ತೆಲಂಗಾಣಕ್ಕೆ ಹೋದ್ರ, ಬಾಂಗ್ಲಾದೇಶಿಗೆ ಹೋದ್ರ, ಚೈನಾಗ ಹೋದ್ರ, ಏನ್ ವಾಪಸ್ ಪಾಕಿಸ್ತಾನಿಗೆ ಹೋದ್ರ?
Priyank Kharge ಕೇಳಿರೋ ಈ ಪ್ರಶ್ನೆಗಳಿಗೆ ಇದುವರೆಗೂ ಕೇಂದ್ರ ಸರ್ಕಾರವಾಗ್ಲಿ ಬಿಜೆಪಿ ನಾಯಕರಾಗ್ಲಿ ಅದ್ಯಾಕೆ ಉತ್ತರ ಕೊಡ್ತಿಲ್ಲ? ಉತ್ತರ ಕೊಡೋದಕ್ಕೆ ಕೇಂದ್ರ ಸರ್ಕಾರದ ಬಳಿ ಪುರಾವೆ ಇಲ್ವಾ? ಇಲ್ಲ Operation Sindhur ಹೆಸರಲ್ಲಿ ನಡೆದ ಕಾರ್ಯಾಚರಣೆಗೆ ಭಾರತೀಯರು ತೃಪ್ತಿ ಪಟ್ಕೋಬೇಕು ಅಂತೇಳಿ ಆ ನಾಲ್ವರ ಸುಳಿವು ಸಿಗದಿದ್ದನ್ನ ಮರೆಮಾಚಲಾಗುತ್ತಿದೆಯಾ ಅನ್ನೋ ಅನುಮಾನ ಕಾಡ್ತಿದೆ. ಖರ್ಗೆ ಪ್ರಶ್ನೆ ನಂಬರ್ 2, ನಮ್ಮ ವಿದೇಶಾಂಗ ನೀತಿಯ ತೀರ್ಮಾನ ಟ್ರಂಪ್ ತಗೊಂತಿದ್ದಾರಾ? ನಮ್ಮ ವಿದೇಶಾಂಗ ನೀತಿಯ ತೀರ್ಮಾನವನ್ನ ಟ್ರಂಪ್ ತಗೊಂತಿದ್ದಾರಾ, ಇಲ್ಲ ಪ್ರಧಾನಿ ಮೋದಿ ಅವರು ತಗೊಂತಿದ್ದಾರಾ? ಇದು ನಮ್ಮ ಸಿಂಪಲ್ ಪ್ರಶ್ನೆ. ಇದಕ್ಕೆ ಕೇಂದ್ರ ಸರ್ಕಾರ ಅದಕ್ಕೆ ಉತ್ತರ ಕೊಡ್ತಿಲ್ಲ. ನಾವು Operation Sindhur ಬಗ್ಗೆ ಏನಾದ್ರೂ ಅಂದಿದ್ದೀವಾ? ಸೇನಾ ಪಡೆಗಳ ಬಗ್ಗೆ ಏನಾದ್ರೂ ಅಂದಿದ್ದೀವಾ? ಇವರು ಕೊಟ್ಟಿರೋ ದಾಖಲೆ ಬಗ್ಗೆ ಏನಾದ್ರೂ ಅಂದಿದ್ದೀವಾ? ಇವತ್ತು ದೇಶದಲ್ಲಿ ಸೇನೆಗೆ ಅಗೌರವಯುತವಾಗಿ ನಡೆದುಕೊಂಡಿದ್ರೆ ಅದು ಬಿಜೆಪಿ ನಾಯಕರು ಮಾತ್ರ ಅಂತೇಳಿ ಸಚಿವ Priyank Kharge ಕಿಡಿಕಾರಿದ್ದಾರೆ.
ನಮ್ಮ ವಿದೇಶಾಂಗ ನೀತಿ ಏನಿದೆ ಅದು ತೀರ್ಮಾನ ತಗೋತಾ ಇರೋದು ಇವತ್ತು ನರೇಂದ್ರ ಮೋದಿ ಅವರ, ಡೊನಾಲ್ಡ್ ಟ್ರಂಪ್ ಅವರ? ಸಿಂಪಲ್ ಪ್ರಶ್ನೆ ಅಲ್ವಾ ಅದು? ಇದು ಬಿಟ್ಟು ನಾವು Operation Sindhur ಬಗ್ಗೆ ಏನಾದರೂ ಅಂದಿದೀವಾ? ಅಥವಾ ಸೇನಾ ಪಡೆ ಬಗ್ಗೆ ಏನಾದರೂ ಅಂದಿದೀವಾ? ಇವ್ರು ಕೊಟ್ಟಿರೋ ದಾಖಲೆ ಬಗ್ಗೆ ಏನಾದರೂ ಅಂದಿದೀವಾ? ಇವತ್ತು ಯಾರಾದರೂ ಸೇನೆಗೆ ಅಗೌರವ ಮಾಡ್ತಾ ಇರೋದು ಅಥವಾ ನಮ್ಮ ಯೋಧರಿಗೆ ಅವಮಾನ ಮಾಡ್ತಾ ಇರೋದಂದ್ರೆ BJP ಅವರೇ. ಯಾಕೆ ಇನ್ನೂ ಕೂಡ ಮಧ್ಯಪ್ರದೇಶಿನ ಉಪಮುಖ್ಯಮಂತ್ರಿಗೆ ಸಂಪುಟದಿಂದ ವಜಾ ಮಾಡಿಲ್ಲ? ಯಾಕೆ ಇನ್ನ ಕೂಡ ಇನ್ನೊಬ್ರು ಮಧ್ಯಪ್ರದೇಶ್ ಮಂತ್ರಿ ಖುರೇಶಿ ಅವ್ರ ಬಗ್ಗೆ ಮಾತಾಡಿದ್ರಲ್ಲ, ಸೋಫಿಯಾ ಖುರೇಶಿ ಅವ್ರ ಬಗ್ಗೆ ಯಾಕೆ ಆಕ್ಷನ್ ತಗೋತಾ ಇಲ್ಲ? ಇವರ ದೇಶಭಕ್ತರು, ಇವರಿಂದ ಕಲಿಬೇಕಾ ನಾವು?
ಬಿಜೆಪಿ ನಾಯಕರು ನಿಜವಾಗ್ಲೂ ದೇಶಭಕ್ತರು ಅಂತ ಹೇಳ್ಕೊಂಡು ತಿರುಗಾಡೋ ಹಾಗಿದ್ರೆ ಸೋಫಿಯಾ ಖುರೇಶಿ ಅವರ ಬಗ್ಗೆ ಕೇವಲವಾಗಿ ಮಾತನಾಡಿದ ಬಿಜೆಪಿ ಸಚಿವರನ್ನ ಈ ಕೂಡಲೇ ವಜಾ ಮಾಡ್ಬೇಕಲ್ವಾ? ಅದ್ಯಾಕೆ ಇನ್ನೂ ವಜಾ ಮಾಡಿಲ್ಲ ಅನ್ನೋದು ಸಚಿವ Priyank Kharge ಅವರ ಪ್ರಶ್ನೆ. ಇತ್ತ ರಾಜ್ಯ ಕಾಂಗ್ರೆಸ್ ಘಟಕ ಕೂಡ ಈ ಬಗ್ಗೆ ಟ್ವೀಟ್ ಮಾಡಿದೆ. ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ, ಇದು ಬಿಜೆಪಿಗರಿಗಾಗಿಯೇ ಹುಟ್ಟಿಕೊಂಡ ಗಾದೆಯಂತಿದೆ. ರಾಷ್ಟ್ರೀಯತೆ, ದೇಶಭಕ್ತಿ ಬಿಜೆಪಿಗೆ ಕೇವಲ ಮತ ಬ್ಯಾಂಕ್ ಸರಕು. ತಲೆಯೊಳಗೆ ಕೋಮುವಾದ, ಸಂವಿಧಾನ ವಿರೋಧಿ ಚಿಂತನೆ, ವ್ಯಕ್ತಿ ಪೂಜೆಯ ಅಮಲನ್ನೇ ತುಂಬಿಕೊಂಡಿರುವ ಬಿಜೆಪಿಗರಿಗೆ ದೇಶದ ಹಿತ ಗೌಣ. ಬಿಜೆಪಿಯ ಮಂತ್ರಿ ಆಪರೇಷನ್ ಸಿಂಧೂರದ ಪ್ರಮುಖ ಭಾಗವಾಗಿದ್ದ Colonel Sophia Qureshi ಅವರನ್ನ ಭಯೋತ್ಪಾದಕರ ಸಹೋದರಿ ಎಂದಿದ್ರು. ಈಗ ಬಿಜೆಪಿಯ ಉಪಮುಖ್ಯಮಂತ್ರಿ ಭಾರತದ ಹೆಮ್ಮೆಯ ಸೈನ್ಯದ ಶೌರ್ಯ, ತ್ಯಾಗ, ಸಮರ್ಪಣೆ, ಬಲಿದಾನದ ಪರಂಪರೆಯನ್ನ ಅವಮಾನಿಸಿ ತಮ್ಮ ಕೊಳುಕು ಮನಸ್ಥಿತಿ ಬಹಿರಂಗಪಡಿಸಿದ್ದಾರೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ಕಿಡಿಕಾರಿದೆ. ಖರ್ಗೆ ಪ್ರಶ್ನೆ ನಂಬರ್ 3, Boycott America China ಯಾಕಿಲ್ಲ? ಬಾಯ್ಕಟ್ ಅಮೆರಿಕ, ಬಾಯ್ಕಟ್ ಚೀನಾ ಈ ಘೋಷಣೆಗಳನ್ನ ಪ್ರಧಾನಿ ಮೋದಿ ಸರ್ಕಾರ ಯಾಕೆ ಮಾಡುತ್ತಿಲ್ಲ ಅಂತೇಳಿ ಸಚಿವ Priyank Kharge ಪ್ರಶ್ನೆ ಮಾಡಿದ್ದಾರೆ. ಈ ಕುರಿತು ಟ್ವೀಟ್ ಕೂಡ ಮಾಡಿರೋ Priyank Kharge, ಟರ್ಕಿ ಹಾಗೂ ಚೀನಾ ಮುಕ್ತವಾಗಿಯೇ ಪಾಕಿಸ್ತಾನದ ಜೊತೆಗೆ ಗುರುತಿಸಿಕೊಂಡಿವೆ. ನಮ್ಮ ಜೊತೆಗೆ ಒಬ್ಬರಾದ್ರೂ ಅಧಿಕೃತವಾಗಿ ಬಂದ್ರೆ ಪ್ರಾಮಾಣಿಕವಾಗಿ ಹೇಳಲಿ. ನೂರಾರು ದೇಶಗಳಿಗೆ ಭೇಟಿ ನೀಡಿ ಅಲ್ಲಿಯ ಪ್ರಧಾನಿಗಳು, ಅಧ್ಯಕ್ಷರನ್ನ ಮೋದಿ ಅವರು ಅಪ್ಪಿಕೊಂಡ್ರು. ಇವರಲ್ಲಿ ಒಬ್ಬರಾದ್ರೂ ಪಾಕಿಸ್ತಾನದ ಕೃತ್ಯವನ್ನ ಖಂಡಿಸಿದ್ದಾರೆ. ಈಗ ಬಾಯ್ಕಟ್ ಟರ್ಕಿ, ಬಾಯ್ಕಟ್ ಅಜರ್ಬೈಜಾನ್ ಎನ್ನುತ್ತಿದ್ದಾರೆ. ಆದ್ರೆ ಅಮೆರಿಕದವರು ಟರ್ಕಿಗೆ 300 ಮಿಸೈಲ್ ಕೊಟ್ಟಿದ್ದಾರೆ. ಈಗ ಬಾಯ್ಕಟ್ ಅಮೆರಿಕ ಎಂದು ಯಾಕೆ ಹೇಳುತ್ತಿಲ್ಲ? ಬಾಯ್ಕಟ್ ಚೀನಾ ಎಂದು ಯಾಕೆ ಹೇಳುತ್ತಿಲ್ಲ?
ಇದು ಇವರ ಸಾಮರ್ಥ್ಯ. ಹಿಂದೂ ಹೃದಯ ಸಾಮ್ರಾಟ, ವಿಶ್ವಗುರು ಟೈಟಲ್ಗಳನ್ನ ಇವರಿಗೆ ಇವರೇ ಕೊಟ್ಕೊಂಡಿದ್ದಾರೆ. ಇದು ಇವರ ಪದ್ಧತಿ ಅಂತೇಳಿ ಸಚಿವ Priyank Kharge ಕೆಂಡ ಕಾರಿದ್ದಾರೆ.
ನಾಚಿಕೆ ಬರ್ಬೇಕು ನಿಮ್ಗೆ. ನಮ್ಮ ವಿದೇಶಾಂಗದ ನೀತಿ ಇವತ್ತು ಬೇರೆ ರಾಜ್ಯದ ಅಧ್ಯಕ್ಷರು, ರಾಷ್ಟ್ರದ ಅಧ್ಯಕ್ಷರು ಮಾತಾಡ್ತಾರೆ ಅಂದ್ರೆ ಏನಾಯ್ತು? ನೀವೇನ್ ಬರೇ 100 ದೇಶ ಸುತ್ತಿದ್ರಲ್ಲ, 200 ಜನಕ್ಕೆ ಅಪ್ಕೊಂಡ್ರಲ್ಲ, ಏನಾಯ್ತು? ನೇರವಾಗಿ ಹೇಳ್ತಾರೆ ಮೇಕ್ ಇನ್ ಇಂಡಿಯಾ ಮಾಡಬಾರ್ದು ಅಂತ, ಆಪಲ್ ಮಾಡಬಾರ್ದು, ತೆರಿಗೆಯನ್ನ ಝೀರೋ ಮಾಡಿದಿರಾ ಅಂತ ಹೇಳ್ತಾರೆ, ಟ್ಯಾರಿಫ್ is zero ಅಂತ ಹೇಳ್ತಾರೆ ಡೊನಾಲ್ಡ್ ಟ್ರಂಪ್. ಯಾರಾದ್ರು ಉತ್ತರ ಕೊಟ್ಟಿದ್ದೀರಾ ಅದಕ್ಕೆ? $5 trillion economy, $10 trillion economy ಅಂತ ನೀವೆಲ್ಲ ಮಾತಾಡ್ತೀರಲ್ರಿ, ಎಲ್ಲಿದೆ ಇದಕ್ಕೆಲ್ಲ ಉತ್ತರ? ಉತ್ತರ ಕೊಡ್ಬೇಕಾಗಿರೋದು ಯಾರು? ಇದಕ್ಕೆ ಅಶೋಕ್ ಅವ್ರು ಉತ್ತರ ಕೊಡ್ತಾರ? ರಾಘವೇಂದ್ರ ಅವರು ಉತ್ತರ ಕೊಡ್ತಾರ? ವಿಜೇಂದ್ರ ಅವರು ಕೊಡ್ತಾರ? ಇದಕ್ಕೆ ಉತ್ತರ ಕೊಡ್ಬೇಕಾಗಿದ್ದು ಪ್ರಧಾನಮಂತ್ರಿ ಅವರು. ಎಲ್ಲಿದ್ದಾರೆ ಅವರು?
ಎಲ್ಲಿದ್ದಾರೆ ಪ್ರಧಾನಿ ಮೋದಿ ಅವರು? Priyank Kharge, ಸಚಿವ ಸಂತೋಷ್ ಲಾಡ್ ಸೇರಿದಂತೆ ಸಾಲು ಸಾಲು ಕಾಂಗ್ರೆಸ್ ನಾಯಕರು ಇಂಥ ಗಂಭೀರ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಆದ್ರೂ ಮೋದಿ ಸುಮ್ಮನಿರೋದಕ್ಕೆ? ಮೌನಂ ಅಂಗೀಕಾರ ಅಂತಾನ, ಇಲ್ಲ ತಮ್ಮ ಬಳಿ ಆನ್ಸರ್ ಇಲ್ಲ ಅಂತಾನ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಖರ್ಗೆ ಪ್ರಶ್ನೆ ನಂಬರ್ 4, ಪಾರ್ಲಿಮೆಂಟ್ ಕರೆಯೋಕೆ ಹೆದರಿಕೆ ಯಾಕೆ? Operation Sindhur ಸೇನಾ ಕಾರ್ಯಾಚರಣೆಯನ್ನ ಎಲ್ಲರೂ ಮೆಚ್ಚಿಕೊಳ್ಳಲೇಬೇಕು. ಆ ಬಗ್ಗೆ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಸೇನೆಯ ಬೆನ್ನಿಗೆ ನಿಂತಿವೆ. ಆದ್ರೆ ನಮ್ಮ ಕೇಂದ್ರ ಸರ್ಕಾರದ ನಡೆನುಡಿಗಳ ಬಗ್ಗೆ ವಿಪಕ್ಷಗಳು ಕೆಲವೊಂದಿಷ್ಟು ಅನುಮಾನ ಮತ್ತು ಪ್ರಶ್ನೆಗಳನ್ನ ಎತ್ತಿವೆ. ಈ ಬಗ್ಗೆ ಕೇಂದ್ರ ಸರ್ಕಾರ ಸಂಸತ್ ಅಧಿವೇಶನ ಘೋಷಿಸಿ ಚರ್ಚೆ ಮಾಡ್ಲಿ. ಆದ್ರೆ ಕೇಂದ್ರ ಸರ್ಕಾರ ಅದಕ್ಕೆ ಹೆದರಿಕೊಳ್ತಿರೋದೇಕೆ ಅಂತೇಳಿ ಸಚಿವ Priyank Kharge ಪ್ರಶ್ನೆ ಮಾಡಿದ್ದಾರೆ.
ಫಸ್ಟ್ ನಮ್ಮ ಹತ್ರ ಮಾತಾಡ್ಲಿ. ಆಲ್ ಪಾರ್ಟಿ ಮೀಟಿಂಗ್ಗಳ 2 ಸರಿ ಕರೆದ್ರು, ಯಾಕೆ ಅಟೆಂಡ್ ಆಗಿಲ್ಲ? ಪಾರ್ಲಿಮೆಂಟ್ ಯಾಕೆ ಸೇರಿಸ್ತಾ ಇಲ್ಲ? ನಿನ್ನೆ ಕೂಡ ಪಾಕಿಸ್ತಾನಿ ಪ್ರಧಾನಮಂತ್ರಿಯವರು ಘಂಟಾಘೋಷವಾಗಿ ಹೇಳಿದ್ದಾರೆ, ಏನೋ ಭಾರತ ದೇಶದ ಮುಖ್ಯಸ್ಥರು ಸೀಸ್ ಫೈರ್ ಕೇಳಿದ್ರು ಅಂತ. ಪಾರ್ಲಿಮೆಂಟ್ನಲ್ಲಿ ಘೋಷಣೆ ಮಾಡ್ತಾರೆ, ನಾವು ಜಯಬೇರಿ ಗಳಿಸಿದೀವಿ ಅಂತ, ನಾವು ಗೆದ್ದಿದ್ದೀವಿ ಅಂತ ಹೇಳ್ತಾರೆ. ಪಾರ್ಲಿಮೆಂಟ್ ಕರೆದು ಹೇಳ್ರಿ, ಯಾಕೆ ಹೆದರಿಕೆ ಅಷ್ಟೊಂದು ಇವರಿಗೆ? ನಾವು ಈಗಲೂ ಹೇಳ್ತಾ ಇದೀವಲ್ಲ, we strongly stand behind our government.
ನಿಜವಾಗ್ಲೂ Priyank Kharge ಅವರು ಕೇಳಿರೋದ್ರಲ್ಲಿ ಸತ್ಯ ಇದೆ. ಕೇಂದ್ರ ಸರ್ಕಾರದ ನಡೆನುಡಿಯಲ್ಲಿ ಗೊಂದಲವಿದೆ. ಇದಕ್ಕೆ ಉತ್ತರ ಕೊಡಬೇಕಾಗಿರೋದು ಕೇಂದ್ರ ಸರ್ಕಾರ ಅಲ್ವಾ? ಆದ್ರೆ ಕೇಂದ್ರ ಸರ್ಕಾರ ಸಂಸತ್ ಅಧಿವೇಶನ ಕರೆಯೋಕೆ ಮೀನಾಮೇಷ ಎಣಿಸುತ್ತಿರೋದೇಕೆ ಅನ್ನೋದೇ ಇಲ್ಲಿರೋ ಬಿಗ್ ಪ್ರಶ್ನೆ. ಖರ್ಗೆ ಪ್ರಶ್ನೆ ನಂಬರ್ 5, ಸೇನಾ ಕಾರ್ಯಾಚರಣೆ ವಿಚಾರದಲ್ಲಿ ರಾಜಕೀಯ ಮಾಡ್ತಿರೋದ್ಯಾರು? ದೇಶದ ಸೇನಾ ಕಾರ್ಯಾಚರಣೆ ವಿಚಾರದಲ್ಲಿ ಯಾರು ರಾಜಕೀಯ ಮಾಡಬಾರ್ದು ಹೀಗಂತ ಖುದ್ದು ಬಿಜೆಪಿ ನಾಯಕರು ಕೂಡ ಹೇಳ್ಕೊಂಡಿದ್ದಾರೆ. ಹಾಗಾಗಿನೇ ಬಿಜೆಪಿ ನಾಯಕರ ತಿರಂಗ ಯಾತ್ರೆಯಲ್ಲಿ ಬಿಜೆಪಿ ಬಾವುಟ ಬಳಸದಿರಲು ನಿರ್ಧರಿಸಿದ್ರು. ಆದ್ರೆ ಬಿಜೆಪಿಯ ತಿರಂಗ ಯಾತ್ರೆ ಬ್ಯಾನರ್ ನಲ್ಲಿ ಮೋದಿ ಅವರು ಸೇನಾ ಯೂನಿಫಾರ್ಮ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಾಗಾದ್ರೆ ಸೇನೆಯ ವಿಚಾರದಲ್ಲಿ ನಿಜವಾಗ್ಲೂ ರಾಜಕೀಯ ಮಾಡ್ತಿರೋದಾದ್ರೂ ಯಾರು?
ರಾಜಕೀಯ ಮಾಡಬಾರ್ದು, ರಾಜಕೀಯ ಮಾಡಬಾರ್ದು ಇದು ಈ ವಿಷಯಕ್ಕೆ ಅಂತ ಹೇಳ್ಬಿಟ್ಟು ಈ ತಿರಂಗ ಯಾತ್ರೆದು ಬೋರ್ಡ್ ನೋಡಿದೀರಾ? ಮೋದಿ ಅವರು ಆರ್ಮ್ಡ್ ಫೋರ್ಸಸ್ ಯೂನಿಫಾರ್ಮ್ನಲ್ಲಿದ್ದಾರೆ. ಯಾರ್ರೀ ಮಾಡ್ತಾ ಇರೋದು ಪಾಲಿಟಿಕ್ಸ್ ಇದರಲ್ಲಿ? ಹೋದ್ರ ಪಹಲ್ಗಾಮಿಗೆ ಹೋದ್ರ ಮೋದಿಯವರು? ಇನ್ನೂ ಹೋಗಿದಾರ? ನೋಡಿ, ಮೋದಿ ಅವರು ಎಲ್ಲೆಲ್ಲಿ ಅವರಿಗೆ ಕೆಟ್ಟ ಹೆಸರು ಬರ್ತದೆ ಅಲ್ಲಿ ಹೋಗೋದಿಲ್ಲ. ನೀವು 10 ವರ್ಷದ ಇತಿಹಾಸ ತೆಗೆದು ನೋಡಿ ಅವ್ರದ್ದು. ಮಣಿಪುರಿಗೆ ಹೋಗಿದ್ರೇನ್ರಿ? ಅಥವಾ ಸಂತಾಪನ ಹೇಳಿದ್ರ ಪಹಲ್ಗಾಮಲ್ಲಿ ಯಾರು ತೀರೋಗಿದ್ದಾರೆ? ಎಲ್ಲೆಲ್ಲಿ ಅವರಿಗೆ ಕಷ್ಟ ಅನಿಸ್ತದೆ, ಎಲ್ಲಿ ಅವರಿಗೆ ಇಕ್ಕಟ್ಟು ಸಿಗುತ್ತೆ, ಎಲ್ಲಿ ಅವರಿಗೆ ಇಮೇಜ್ ಡ್ಯಾಮೇಜ್ ಆಗುತ್ತೆ ಅಲ್ಲಿ ಹೋಗೋದಿಲ್ಲ.
Kharge ಪ್ರಶ್ನೆ ನಂಬರ್ 6, ಮೋದಿ ಯಾಕೆ ಪ್ರೆಸ್ ಮೀಟ್ ಮಾಡಲ್ಲ? ಕಳೆದ 11 ವರ್ಷಗಳಿಂದ ಮೋದಿ ಒನ್ ಸೈಡೆಡ್ ಭಾಷಣ ಅಷ್ಟೇ ಮಾಡ್ತಾರೆ. ನೇರವಾಗಿ ಪ್ರೆಸ್ ಮೀಟ್ ಮಾಡಿ ಮಾಧ್ಯಮಗಳ ಪ್ರಶ್ನೆಗಳನ್ನ ಎದುರಿಸುವ ಎದೆಗಾರಿಕೆ ತೋರಿಸುತ್ತಿಲ್ಲ ಅನ್ನೋ ಆರೋಪವಿದೆ. ಇತ್ತೀಚೆಗೆ ಮೋದಿ ರೆಕಾರ್ಡೆಡ್ ಭಾಷಣ ಪ್ರಸಾರವಾಗ್ತಿತ್ತು. ಆ ಭಾಷಣದಲ್ಲಿ ಪಾಕ್ಗೆ ಮುಟ್ಟಿ ನೋಡಿಕೊಳ್ಳು ತಿರುಗೇಟನ್ನ ಕೊಡ್ತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತೆಲ್ಲ ಹೇಳ್ತಿದ್ರು. ಆದ್ರೆ ರೆಕಾರ್ಡೆಡ್ ಭಾಷಣ ಪ್ರಸಾರವಾಗೋ ಟೈಮಲ್ಲಿ ಪಾಕ್ ಸೇನೆ ಕದನ ವಿರಾಮ ಉಲ್ಲಂಘಿಸಿ ಭಾರತದ ಮೇಲೆ ದಾಳಿ ನಡೆಸಿತ್ತು. ಈ ಬಗ್ಗೆ ಸಚಿವ ಸಂತೋಷ್ ಲಾಡ್ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದ್ರು. ಇದೀಗ ಸಚಿವ Priyank Kharge ಕೂಡ ಇದೇ ವಿಚಾರದ ಬಗ್ಗೆ ಕೆಂಡ ಕಾರಿದ್ದಾರೆ. Modi press meet ಯಾಕೆ ಮಾಡಲ್ಲ ಅನ್ನೋ ಗುಟ್ಟನ್ನು ಕೂಡ ಬಿಚ್ಚಿಟ್ಟಿದ್ದಾರೆ.
ಒಂದ್ ದಿವಸ ಮೊದಲೇ ರೆಕಾರ್ಡ್ ಮಾಡಿರ್ತಕ್ಕಂಥದ್ದು ವಿಡಿಯೋ ನಾವು ನೋಡ್ಬೇಕಂತಂದ್ರೆ ಈ ದೇಶದ ಯುವಕರು, BJP ಯುವಕರಲ್ಲಿ ಮನವಿ ಮಾಡ್ಕೊಳ್ತೀನಿ, ಈ ದೇಶದ ಪ್ರಧಾನಮಂತ್ರಿಯವರು 11 ವರ್ಷ ಆಯ್ತು ಒಂದು ಪ್ರೆಸ್ ಮೀಟು ಮಾಡಲ್ಲ. ಅದು 8ನೇ ತಾರೀಕು ಆಗಿರ್ತಕ್ಕಂಥ ಪ್ರೆಸ್ ಮೀಟು 7ನೇ ತಾರೀಕು ರೆಕಾರ್ಡಿಂಗ್ ಆಗಿರ್ತಕ್ಕಂಥದ್ದು ಬರ್ತದೆ. ಪ್ರಧಾನಮಂತ್ರಿಯವರು ಪ್ರೆಸ್ ಮೀಟ್ ನಡೀತಾ ಇದೆ, ರೆಕಾರ್ಡೆಡ್ ಪ್ರೆಸ್ ಮೀಟ್ ನಡೀತಾ ಇದೆ. ಅಲ್ಲಿ ಮತ್ತೆ ದಿನ ಪಾಕಿಸ್ತಾನವರು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಏನಿದು? ಏನು ಭಾಷಣಗಳು ಏನಿಲ್ಲ. ಅಲ್ಲಿ ಹೋಗಿ ಬಿಹಾರಿಗೆ ಹೋಗಿ ಪಾಕಿಸ್ತಾನ ಮುಗಿಸ್ಬಿಡ್ತೀವಿ, ಮುಗಿಸ್ಬಿಟ್ಟಿದ್ದು ಇವತ್ತು ಕೂಡ ಅದೇ ಹೇಳ್ತದೆ.
ಒಂದು ಪ್ರೆಸ್ ಮೀಟ್ ಅನ್ನ ಮಾಡ್ರಿ, ಓಪನ್ ಆಗಿ ಪ್ರೆಸ್ ಮೀಟ್ ಮಾಡೋಕ್ಕೂ ಇವರಿಗೆ ಸಾಮರ್ಥ್ಯ ಇಲ್ಲ. ಯಾಕಂದ್ರೆ ನೀವೆಲ್ಲ ಕಷ್ಟದ ಪ್ರಶ್ನೆಗಳು ಕೇಳ್ತೀರಲ್ಲ, ಅದಕ್ಕೆ ಇವರು ಎಲ್ಲಿ ಅವರಿಗೆ ಇಮೇಜ್ ಡ್ಯಾಮೇಜ್ ಆಗುತ್ತೆ, ಎಲ್ಲಿ ಅವ್ರಿಗೆ ಕೆಟ್ಟ ಹೆಸರು ಬರೋ ಸಾಧ್ಯತೆ ಇರ್ತದೆ ಅಲ್ಲಿ ಹೋಗೋದಿಲ್ಲ ಇವರು. ಯಾಕೆ ಮಣಿಪುರಿಗೆ ಇನ್ನ ಹೋಗಿಲ್ಲ ಹೇಳಿ? ಇಷ್ಟು ಒಂದೂವರೆ ವರ್ಷ ಆಯ್ತು, ಹೋಗಿದಾರ? ಪ್ರೆಸಿಡೆಂಟ್ಸ್ ರೂಲ್ ಬಂದಿದೆ ಅಲ್ಲಿ ಇವಾಗ.
ಹಾಗಾದ್ರೆ ಸಚಿವ Priyank Kharge ಮತ್ತು ಸಚಿವ ಸಂತೋಷ್ ಲಾಡ್ ಎತ್ತಿರೋ ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ಮೋದಿ ಸರ್ಕಾರ ಅದ್ಯಾಕೆ ಉತ್ತರ ಕೊಡ್ತಿಲ್ಲ? ಕೇಂದ್ರ ಸರ್ಕಾರದ ಬಳಿ ಆನ್ಸರ್ ಇಲ್ವಾ? ಕೇಂದ್ರ ಸರ್ಕಾರದ ನಡೆ ಗೊಂದಲ ಮತ್ತು ಅನುಮಾನಕ್ಕೆ ಎಡೆ ಮಾಡಿ ಕೊಟ್ಟಿರೋದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.